ಪ್ರತಿಮಾ, ಬಿಜೆಪಿ ಇದನ್ನ ಬಹಳ ತೀವ್ರವಾಗಿ ರಾಜ್ಯಾದ್ಯಂತ ಹೋರಾಟವನ್ನ ಮಾಡೋದಕ್ಕೆ ನಿನ್ನೆಯೇ ನಿರ್ಧಾರವನ್ನ ಮಾಡಿದೆ. ನಿನ್ನೆ ಬೆಳಗ್ಗೆ ಮಂಡ್ಯದಲ್ಲಾದಂಥ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ರಾಜ್ಯ ಬಿಜೆಪಿ ನಿನ್ನೆ ಸಂಜೆ ಒಂದು ಸಂಘಟನಾತ್ಮಕ ಸಭೆಯನ್ನ ಕೂಡ ಮಾಡಿ ಚರ್ಚೆಯನ್ನ ಮಾಡಿ ರಾಜ್ಯದಲ್ಲಿ ಯಾವ ರೀತಿ ಒಂದು ವಿಚಾರವನ್ನ ಸಾರ್ವಜನಿಕವಾಗಿ ತೆಗೆದುಕೊಂಡು ಹೋಗಬೇಕು ಅನ್ನುವ ಕುರಿತಾಗಿ ನಿರ್ಧಾರವನ್ನ ಮಾಡಿ ಇವತ್ತು ಇಡೀ ದಿವಸ ಅಥವಾ ಇವತ್ತು ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಆ ಪ್ರತಿಭಟನೆಯನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿದೆ. ಮಂಡ್ಯದಲ್ಲಾದಂಥ ಪ್ರಕರಣದಿಂದಾಗಿ ನಿನ್ನೆಯೇ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು, ಡಾಕ್ಟರ್ ಅಶ್ವಥ್ ನಾರಾಯಣ್ ಇವರೆಲ್ಲರೂ ಕೂಡ ಆ ಸಾರ್ವಜನಿಕರ ಜೊತೆ ನಿಂತ್ಕೊಂಡು ಹನುಮ ಧ್ವಜವನ್ನು ಕೆಳಗಿಳಿಸಿದರ ವಿರುದ್ಧವಾಗಿ ಖಂಡತುಂಡವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ರು, ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮುಂದುವರಿದ ಭಾಗ ಎನ್ನುವಂತೆ ಇವತ್ತು ಕೂಡ ಅಲ್ಲಿ ಪ್ರತಿಭಟನೆ ಆಗ್ತಾ ಇದ್ದಾವೆ. ಇವತ್ತು ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಕೂಡ ಪ್ರತಿಭಟನೆಯನ್ನು ಆಯೋಜನೆ ಮಾಡಲಾಗಿತ್ತು. ಬೆಳಿಗ್ಗೆ 10 ಗಂಟೆಗೆ ಪ್ರತಿಭಟನೆ ಆರಂಭ ಆಯಿತು. ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ ಇವರೆಲ್ಲರೂ ಕೂಡ ಸ್ಥಳಕ್ಕೆ ಬರುವ ಪೂರ್ವದಲ್ಲಿಯೇ ಪೊಲೀಸರು ಕಾರ್ಯಕರ್ತರನ್ನ ವಶಕ್ಕೆ ಪಡೆದರು. ಇವತ್ತಿನ ಈ ಪ್ರತಿಭಟನೆಯಲ್ಲಿ ಬೆಂಗಳೂರಿನ ಉತ್ತರ ವಿಭಾಗದ ಜಿಲ್ಲಾ ಅಧ್ಯಕ್ಷರಾದಂಥ ಹರೀಶ್ ಇದ್ರು, ಹಾಗೆ ದಕ್ಷಿಣ ವಿಭಾಗದಲ್ಲಿ MLA ಆಗಿರುವಂಥ ಮೂರ್ತಿ ಅವರಿದ್ರು, ಹಾಗೇನೆ ರವಿ ಸುಬ್ರಹ್ಮಣ್ಯ ಅವರೆಲ್ಲರೂ ಕೂಡ ಬಂದಿದ್ರು. ಆದ್ರೆ ಇಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅವಕಾಶವನ್ನು ಪೊಲೀಸ್ ಕೊಟ್ಟಿರಲಿಲ್ಲ. ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತೆಗೆದುಕೊಂಡು ಪ್ರತಿಭಟನೆಯನ್ನ ಮಾಡಿ ಅನ್ನುವಂಥ ಮನವಿಯನ್ನ ಪೊಲೀಸರು ಮಾಡಿದ್ರು. ಸ್ಥಳದಲ್ಲಿಯೇ ನೋಟಿಸ್ ಅನ್ನ ಕೂಡ ಕೊಡಲಾಯಿತು. ಆದ್ರೆ ಪೊಲೀಸರ ನೋಟಿಸ್ ಅನ್ನ ಕೂಡ ಕಡೆಗಣಿಸಿ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಕಾರ್ಯಕರ್ತರು ಜೈ ಶ್ರೀರಾಮ್ ಎನ್ನುವಂಥ ಘೋಷಣೆಯನ್ನ ಕೂಗಿದ್ದಿರಬಹುದು, ಪ್ಲೆಕಾರ್ಡ್ಗಳನ್ನ ಹಿಡಿದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರ್ಬಹುದು. ಅನೇಕ ರೀತಿಯ ಆಕ್ರೋಶದ ಮಾತುಗಳು ಮತ್ತು ಅದೇ ರೀತಿಯ ಒಂದು ಪ್ರತಿಭಟನೆಯನ್ನು ಮಾಡುವಂತಹ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಆದ್ರೆ ವಿಶೇಷ ಅಂದ್ರೆ ಆರ್ ಅಶೋಕ್ ಅವರು ನೇತೃತ್ವವನ್ನು ವಹಿಸಿಕೊಂಡಿದ್ರು, ಅವರು ಬರಬೇಕಿತ್ತು. ಅವರು ಬರುವ ಪೂರ್ವದಲ್ಲೇ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನಲ್ಲಿ ಆದಂತಹ ಪ್ರತಿಭಟನೆ ಇಷ್ಟಾದ್ರೆ ಪ್ರತಿಮಾ, ಈ ಒಂದು ಹನುಮ ಧ್ವಜಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಜರಂಗ ದಳವನ್ನ ನಾವು ಬ್ಯಾನ್ ಮಾಡ್ತೀವಿ ಹೇಳುವಂತ ಒಂದು ಸ್ಟೇಟ್ಮೆಂಟ್ ಅನ್ನು ಅಥವಾ ಪ್ರಣಾಳಿಕೆಯಲ್ಲಿ ಆ ವಿಚಾರವನ್ನ ಸೇರಿಸುವುದರೊಂದಿಗೆ ಹನುಮನ ವಿಚಾರವು ರಾಜಕೀಯವಾಗಿ ಸಾಕಷ್ಟು ಸದ್ದನ್ನ ಮಾಡಿತ್ತು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಸಾಮಾನ್ಯವಾಗಿ ಮಂಡ್ಯ, ಮೈಸೂರು ಭಾಗದಲ್ಲಿ ಸಹಜವಾಗಿ ಹಿಂದುತ್ವ, ನೀವು ಕರಾವಳಿ ಭಾಗಕ್ಕೆ ಕಂಪೇರ್ ಮಾಡಿದಾಗ ಅಲ್ಲಿ ಹಿಂದುತ್ವದ ಅಲೆ ಸ್ವಲ್ಪ ಕಡಿಮೆ ಇದೆ. ಆದ್ರೆ ಮಂಡ್ಯಕ್ಕೆ ಈಗ ಅದು ಕಾಲಿಟ್ಟಿರುವಂಥದ್ದು ಒಂದು ರಾಜಕೀಯ ಪಕ್ಷವಾಗಿ ಕಾಂಗ್ರೆಸ್ ಅದನ್ನು ಹೇಗೆ ಹನುಮ ಧ್ವಜವನ್ನು ಕೆಳಗಿಳಿಸಿದೆ, ಅದ್ರ ಜೊತೆಗೆ ಬಿಜೆಪಿ ಅದನ್ನು ಹೇಗೆ ಬಳಸ್ಕೊಳ್ತಾ ಇದೆ. ಸಹಜವಾಗಿ ಬಿಜೆಪಿಗೆ ಇದು ಬಹಳ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಅನ್ಸುತ್ತೆ. ಯಾಕೆಂದ್ರೆ ಆ ಒಂದು ಹಿಂದುತ್ವದ ಆಧಾರದಲ್ಲಿಯೇ ರಾಜಕಾರಣವನ್ನ ಮಾಡುವಂತ ಬಿಜೆಪಿ ಮಂಡ್ಯಕ್ಕೆ ಹಿಂದುತ್ವದ ನೆಲೆಯನ್ನ ಗಟ್ಟಿ ಮಾಡುವ ಹಿನ್ನೆಲೆಯಲ್ಲಿ ಈಗ ಇಡೀ ಪ್ರಮುಖ ನಾಯಕರುಗಳು ಇಡೀ ಜಿಲ್ಲಾದ್ಯಂತ, ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಕರೆಕೊಟ್ಟಿದೆ. ನೋಡ್ತಾ ಹೋದಾಗ ಸಹಜವಾಗಿ ಬಜರಂಗ ದಳದ ಬ್ಯಾನ್ ಮಾಡುವ ಸಂದರ್ಭದಲ್ಲಿ ಬಿಜೆಪಿ ಹೇಗೆ ಅದನ್ನ ಒಂದು ಹೋರಾಟವನ್ನು ಮಾಡೋದ್ರ ಮೂಲಕ ಅಥವಾ ಸಾರ್ವಜನಿಕವಾಗಿ ಅದನ್ನ ವಿಚಾರವನ್ನ ಮುಂದಿಡುವ ಮೂಲಕ ರಾಜಕೀಯವಾಗಿ ಕೂಡ ಯಾವೆಲ್ಲ ಲಾಭವನ್ನು ಪಡ್ಕೊಳ್ಬಹುದು ಅಂತ ಯೋಚನೆಯನ್ನ ಮಾಡಿತ್ತು. ಸ್ವತಃ ನರೇಂದ್ರ ಮೋದಿ ಅವರು ಜೈ ಬಜರಂಗ ಬಲಿ ಹೇಳುವಂತ ಒಂದು ಘೋಷಣೆಯನ್ನು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದ್ರು.
ಬಜರಂಗ ದಳವನ್ನ ಬ್ಯಾನ್ ಮಾಡ್ತೀನಿ ಹೇಳಿ ಒಂದು ಪ್ರಣಾಳಿಕೆಯಲ್ಲಿ ಸೇರಿಸಿದ್ರಿಂದಾಗಿ ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ.
Okay,
ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿಯೂ ಕೂಡ ಎರಡು ರಾಜಕೀಯ ಪಕ್ಷಗಳಿಗೆ, ಒಂದು ಕಡೆ ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ, ಅವರು ತುಷ್ಟೀಕರಣ ಮಾಡ್ತಾ ಮಾಡ್ತಾ.
yes, okay, yes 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 Ravi, ತಮ್ಮ ಧ್ವನಿ ಸಮರ್ಪಕವಾಗಿ ತಲುಪ್ತಾ ಇಲ್ಲ, ಮತ್ತೆ ಸಂಪರ್ಕಿಸ್ತೀನಿ ತಮ್ಮನ್ನ. ಈಗ ಮಂಡ್ಯದಲ್ಲಿ ಏನಾಗ್ತಾ ಇದೆ, ಅಲ್ಲಿ ಪಾದಯಾತ್ರೆಯ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಬಿಜೆಪಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯ ಹಾದಿ ಹಿಡಿದಿದೆ. ಚೇತನ್, ಮಂಡ್ಯದ ಚಿತ್ರಣವನ್ನ ತಾವು ಕೊಡೋದಾದ್ರೆ ನಿನ್ನೆ ನಡೆದಂತಹ ಹೈಡ್ರಾಮಾ ನಾವು ನೋಡಿದ್ವಿ, ಗ್ರಾಮಸ್ಥರು ಬಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಇವತ್ತು ರಾಜಕೀಯ ಸ್ವರೂಪ ಪಡೆದಿರುವಂತದ್ದು ಹೇಗ್ ಕಂಡು ಬರ್ತಾ ಇದೆ ಮಂಡ್ಯ?
ಪ್ರತಿಮಾ, ಇವಾಗ ಆಲ್ರೆಡಿ ಕೆರಗೋಡಿಯಿಂದ ಒಂದು ಪ್ರತಿಭಟನಾ ರ್ಯಾಲಿ ಶುರುವಾಗಿರುವಂಥದ್ದು. ಮಧ್ಯಕ್ಕೆ ಹುಲಿವಾನ ಏನಿದೆ ಇಲ್ಲಿ ಒಂದು ಬ್ರೇಕನ್ನು ಕೊಡಲಾಗಿದೆ. ಎಲ್ಲ ಒಂದು ಪ್ರತಿಭಟನಾಕಾರರಿಗೂ ಕೂಡ ಒಂದು ಉಪಹಾರದ ವ್ಯವಸ್ಥೆಯನ್ನ ಇವಾಗ ಆಲ್ರೆಡಿ ಇಲ್ಲಿ ಹುಲಿವಾನ ಗ್ರಾಮದಲ್ಲಿ ಮಾಡ್ಕೊಂಡಿರುವಂಥದ್ದು. ಹೀಗಾಗಿನೇ ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು ಅಂತ ಅಂದ್ಬಿಟ್ಟು ಎಲ್ರಿಗೂ ಕೂಡ ಒಂದು ಬ್ರೇಕ್ಫಾಸ್ಟನ್ನು ಕೂಡ ಕೊಡ್ಲಾಗ್ತಾ ಇರೋವಂಥದ್ದು. ಅಲ್ಲಿ ಕೂಡ ಹೋಗ್ತಾ ಇದ್ದಾರೆ, ಅಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಹೋಗ್ತಿರುವಂಥದ್ದು. ಇದೀಗ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಇಂದ್ರೇಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಒಂದು ಮಾತಾಡಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸರ್, ಮೊದಲಿಗೆ ಎಲ್ಲಿಂದ ಇವಾಗ ಪ್ರತಿಭಟನೆ ಶುರು ಆಯಿತು, ಯಾವ ರೀತಿ ನಿಮ್ಮ ಹೋರಾಟ ಇರುತ್ತೆ ಮುಂದಿನ ದಿನಗಳಲ್ಲಿ, ಇವತ್ತಿಗೆ ಮಾತ್ರ ಸೀಮಿತ ಆಗುತ್ತಾ ಹೇಗೆ ಅಂತ?
ಈ ಹೋರಾಟ ಇವತ್ತಿಗೆ ಸೀಮಿತ ಆಗೋದಿಲ್ಲ. ಏನು ಹನುಮಧ್ವಜ ಇಳಿಸಿ ಜಿಲ್ಲಾಡಳಿತ ಒಂದು ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಮಧ್ಯರಾತ್ರಿಲಿ ಬಂದು 3 ಗಂಟೆಯಲ್ಲಿ ಇಳಿಸಿದಾರೋ, ಹನುಮಧ್ವಜ ಅಲ್ಲಿ ಆಗ ತನಕನೂ ಇದೊಂದು ಆಂದೋಲನ ರೀತಿಯಲ್ಲಿ ನಡೀತದೆ. ಇವತ್ತು ತಮಗೆಲ್ಲ ನೋಡಿದ್ದೀರಿ ತಾವೇನೆ, ಎಲ್ಲ ಹನುಮ ಭಕ್ತರು ರಾಮ ಭಕ್ತರು ಪಕ್ಷಾತೀತವಾಗಿ ಇವತ್ತು ಕೆರಗೋಡಿಂದ ಪಾದಯಾತ್ರೆ ಹೊರಟಿದ್ದೀವಿ. ಇನ್ನೂ 4-5 ಸಾವಿರ ಜನ ಮಂಡ್ಯ ನಗರದಲ್ಲಿ ಕಾಯ್ತಾ ಇದ್ದಾರೆ. ಎಲ್ಲ ಜೊತೆಗೆ ಸೇರ್ಕೊಂಡು ಇವತ್ತು DC ಆಫೀಸಲ್ಲಿ ಮುತ್ತಿಗೆ ಹಾಕೋಂಥ ಪ್ರಯತ್ನ ಮಾಡ್ತೀವಿ ಮತ್ತು DC ಆಫೀಸಲ್ಲಿ DC ಅವ್ರಿಗೆ ಮನವಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಮನವಿ ಅಂದ್ರೆ ಏನು ಮನವಿ ಸರ್?
ನಮಗೆ ಏನು ಕೆರಗೋಡು ಗ್ರಾಮದಲ್ಲಿ ಅಣ್ಣ ತಮ್ಮದಿರ್ತಾರ ಬಾಳ್ತಾ ಇದ್ದೋ ನಾವು, ನಾವೇ ದುಡ್ಡು ಹಾಕೊಂಡು ನಾವೇ ಧ್ವಜ ಸ್ತಂಭ ಮಾಡ್ಕೊಂಡು ಅರ್ಜುನ ಸತ್ತಿರೋದ್ರ ಮೇಲೆ ಅದಕ್ಕೆ ಅರ್ಜುನ ಸ್ತಂಭ ಅಂತ ಹೆಸರು ಕೊಟ್ಕೊಂಡು ಅಲ್ಲೇ ನಾವು ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಅನುಮತಿ ಪಡೆದು ರೆಸಲ್ಯೂಷನ್ ಆಗಿ ನಾವು ಕಾನೂನು ರೀತಿಯಲ್ಲಿ ಏನೇನು ಪಾಲಿಸ್ಬೇಕು ಅಷ್ಟನ್ನು ಕೂಡ ನಾವು ಅಲ್ಲಿ ಪಾಲಿಸಿದ್ದೀವಿ.
ಸರ್, ಅಲ್ಲ, ಇವಾಗ ರಾಷ್ಟ್ರಧ್ವಜ ಮತ್ತು ರಾಜ್ಯ ನಾಡಧ್ವಜ ಆರಿಸೋದಕ್ಕೆ ಮಾತ್ರ ಅವಕಾಶ ಇತ್ತು, ಅದಕ್ಕೆ ಪರ್ಮಿಷನ್ ಕೇಳಿದ್ದು, ಧರ್ಮಧ್ವಜ ಅಲ್ಲ ಅಂತ ಒಂದು ಮಾತಿದೆ CM ಹೇಳಿರುವಂಥದ್ದು.
ಏಕಾಏಕಿ ನಾನು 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 ನಿಮಗೆ ನಾನು ನಾನು ಸಿದ್ದರಾಮಯ್ಯನವ್ರಿಗೆ ಮಾಹಿತಿ ಕೊರತೆ ಇದೆ ಅನಿಸುತ್ತೆ. ನಾನು ನಿಮ್ಮ ಮೂಲಕ ಆ ಕಾಪಿ ಇದೆ ನನ್ನ ಹತ್ರ, ಆ ಕಾಪಿ ಕೊಡ್ತೀನಿ ನಿಮಗೆ. ದಯಮಾಡಿ ನೀವು ನಿಮ್ಮ ಸುವರ್ಣ ನ್ಯೂಸಲ್ಲಿ ದಯಮಾಡಿ ಪ್ರದರ್ಶನ ಮಾಡಿ. ಅಲ್ಲಿ ಗ್ರಾಮ ಪಂಚಾಯತಿನಲ್ಲಿ 20 ಸದಸ್ಯರು ಇರೋಂಥ ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ 18 ಜನ ಸಹಿ ಹಾಕಿದ್ದಾರೆ.
ಆಗಸ್ಟ್ 15ನೇ ತಾರೀಕು, ಜನವರಿ 26ನೇ ತಾರೀಕು ನಾವು ಅಲ್ಲಿ ರಾಷ್ಟ್ರಧ್ವಜ ಹಾರಿಸ್ತೀವಿ. ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿನ ಕನ್ನಡ ಧ್ವಜ ಹಾರಿಸ್ತೀವಿ. ಅದು ಉಳಿದ ದಿನಗಳಲ್ಲಿ ನಾವು ಹನುಮ ಧ್ವಜ ಹಾರಿಸೋದಕ್ಕೆ ಅಂತಲೇ ನಾವು ಆ ಧ್ವಜಸ್ತಂಭನ ಮಾಡ್ಕೊಂಡಿರೋದು. ಇಡೀ ಊರಿನಲ್ಲಿ ಎಲ್ಲರೂ ಕೂಡ ಅವರವರೇ ದುಡ್ಡೆತ್ತಿ ಅವರೇ ಮಾಡಿರೋಂಥದ್ದು. ಸಿದ್ದರಾಮಯ್ಯನವ್ರಿಗೆ ಏನಾದ್ರು ರಾಷ್ಟ್ರಧ್ವಜದ ಮೇಲೆ ಅಷ್ಟೊಂದು ಪ್ರೀತಿ ಇದ್ದರೆ ಪಕ್ಕದಲ್ಲಿ ಒಂದು ರಾಷ್ಟ್ರಧ್ವಜ ಹಾಕ್ಬಿಟ್ಟು ಆರಿಸ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಕಾಂಗ್ರೆಸ್ಸರ ಹತ್ರ ನಾವುಗಳು ರಾಷ್ಟ್ರಧ್ವಜದ ಬಗ್ಗೆ, ರಾಷ್ಟ್ರ ಪ್ರೀತಿ ಬಗ್ಗೆ ಹೇಳಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಾವು ಬಾಯಿ ತೆಗೆದ್ರೆ ಮೊದಲು ಹೇಳೋದೇ ಭಾರತ್ ಮಾತಾ ಕಿ ಜೈ ಅಂತ. ಅವರು ರಾಹುಲ್ ಗಾಂಧಿಗೆ ಜೈ, ಸೋನಿಯಾ ಗಾಂಧಿಗೆ ಜೈ ಅಂತಾರೆ. ನಾವು ಫಸ್ಟ್ ಹೇಳೋದೇ ಭಾರತ್ ಮಾತಾ ಕಿ ಜೈ ಅಂತ. ನಮ್ಗೆ ಸಂಸ್ಕಾರ ಇದೆ. ಖಂಡಿತ ನಾವು ಏನಿವತ್ತು ಹನುಮ ಧ್ವಜನ ಇಳಿಸಿ ಇವತ್ತು ಅಟ್ಟಹಾಸ ಮೆರೆದಿದ್ದಾರೋ, ಹಿಂದೂ ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೋ.
Okay,
ಯಾರೆಲ್ಲ ಲೀಡರ್ಸ್ ಪ್ರತಿಭಟನೆ?
ಇವತ್ತು CT Ravi ಅಣ್ಣವ್ರು ಬಂದಿದ್ದಾರೆ, ಪ್ರೀತಮ್ ಗೌಡ್ರು ಬಂದಿದ್ದಾರೆ, ನಮ್ಮ ಸಚಿವರಾದ ನಾರಾಯಣ್ ಗೌಡ್ರು ಬಂದಿದ್ದಾರೆ, ಜನಾರ್ದನ್ ರೆಡ್ಡಿ ಬಂದಿದ್ದಾರೆ, ಎಲ್ಲ JDS ಲೀಡರ್ಸ್ಗಳು ಬಂದಿದ್ದಾರೆ. ಪಕ್ಷಾತೀತವಾಗಿ ಕಾರ್ಯಕ್ರಮ ನಡೀತಾ ಇದೆ.
ಇದು ಏನ್ ಪ್ರತಿಭಟನೆ ಏನು ನಡೀತಾ ಇತ್ತು, ಇದೀಗ ಒಂದು ಬ್ರೇಕ್ಫಾಸ್ಟ್ ಬ್ರೇಕ್ ಅನ್ನ ಕೊಟ್ಟಿರುವಂತದ್ದು ಕಂಟಿನ್ಯೂ ಆಗಲಿದೆ.
yes Chetan,
ಪ್ರತಿಮಾ.
thank you Chetan ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.